ಕಲಾವಿದರ ಬಗ್ಗೆ ನಮ್ಮ ಕ್ರೀಡಾಪಟುಗಳ ಬಗ್ಗೆ ನಿಮ್ಮ ರಾಜಕಾರಣದ ಬಗ್ಗೆ ನಿಮ್ಮ ಅಭಿಮಾನ ಇದೆ ಅಂದಾಭಿಮಾನ ನಮಗೆ ಪ್ರೀತಿ ಅಭಿಮಾನಕ್ಕೆ ಅಂತ ಜೀವನ ಭಾಳ ಮುಖ್ಯ ಜೀವನ ಕಳ್ಕೊಂಡು ಅಭಿಮಾನ ವ್ಯಕ್ತಪಡಿಸ್ಬೇಕು ಅಂತೇಳಿ ಯಾವ ಆಟಗಾರರು ಯಾವ ಕಲಾವಿದರು ಯಾರು ಸಹ ಹೇಳೋದು ಅನಿವತ್ತು ಇಲ್ಲೇ ಒಂದು ಕಡೆ ಸಾಮಾಜಿಕ ಜಾಲತಾಣದ ಮೂಲಕವಾಗಿ ಸಮೂಹ ಸನ್ನೆಗೆ ನಮ್ಮ ಯುವ ಜನಾಂಗ ಒಳಪಟ್ಟು ಅಭಿಮಾನದ ಆಗಿ ಮಾಡಿಕೊಟ್ಟು ಇಂಥ ಘಟನೆಗಳಿಗೆ ಇವತ್ತು ಕಾರಣವಾಗುತ್ತಿದೆ ಅದಾಗಲೇ ಇವತ್ತು ದಕ್ಷಿಣ ಭಾರತದ ಒಳಗಡೆ ಯಾರಾದರೂ ಚಲನಚಿತ್ರ ಮೇಲೆ ಅಭಿಮಾನ ಇದ್ದಂಥದ್ದು ಏನಾದರೂ ಅಕಾಲಿಕ ಭಕ್ತಿವಾದಾಗ ಆತ್ಮಹತ್ಯೆ ಮಾಡ್ತಾರೆ ಇವತ್ತು ಅನೇಕ ಘಟನೆ ನಾವು ಕಾಣ್ತೇವೆ ಅಂಥದ್ದು ಅಂದಾಭಿಮಾನವನ್ನು ಯಾರು ಅವರ ಬಗ್ಗೆ ಅಭಿಮಾನ ಇರಲಿ ನಮ್ಮ ನಾಡನ್ನು ಸಾಂಸ್ಕೃತಿಕವಾಗಿ ಆ ಕ್ರೀಡೆ ಮೂಲಕವಾಗಿ ಶ್ರೀಮಂತಗೊಳಿಸುವಂಥ ಕ್ರೀಡಾಪಟುಗಳ ಬಗ್ಗೆ ಕಲಾವಿದರ ಬಗ್ಗೆ ಗೌರವ ಇರಲಿ ಅಭಿಮಾನ ಇರಲಿ ಆದರೆ ಅವರೇ ನಮ್ಮ ರಿಯಲ್ ನಾಯಕರು ನಮ್ಮ ರಿಯಲ್ ನಾಯಕರು ಯಾರಪ್ಪ ಅಂದರೆ ಅನ್ನ ಕೊಡುವಂಥ ಅನ್ನದಾತ ದೇಶಕ್ಕಾಗಿಂಥ ಸೈನಿಕರು ನಮಗೆ ತಿದ್ದಿ ಬುದ್ಧಿ ಇಡುವಂಥ ಶಿಕ್ಷಕರು ಅವರು ಕಲಿಸಿದ ಮೇಲೆ ನಾವು ಒಳ್ಳೆಯ ಕ್ರೀಡಾಪಟುಗಳಾಗ್ತೀವಿ ಒಳ್ಳೆ ಚಲನಚಿತ್ರ ಆಗ್ತೀವಿ ಆ ಕಾರಣಕ್ಕೆ ಅಂದಾಭಿಮಾನಕ್ಕೆ ಒಳಕೊಂಡು ಜೀವವನ್ನು ಕಳ್ಕೊಳ್ಳೋ ಪ್ರಯತ್ನವನ್ನು ಯಾರು ಸಹ ಮಾಡಬಾರ್ದು ಘಟನೆ ಘಟನಾಗಿತ್ತು ಇಡೀ ನಮ್ಮ ಕರ್ನಾಟಕದ ಪ್ರಜ್ಞಾವಂತಿಗೆ ಒಂದು ರೀತಿಯಾಗಿರ್ತಕ್ಕಂಥ ತಲೆ ತೆಗೆಸುವಂತಾಗಿದೆ ಅಂತ ಹೇಳುವ ಚಕರ್ತಿ ಇಲ್ಲೇ ಒಂದು ಕಡೆ ಸರ್ಕಾರ ಯಾವ ರೀತಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಇರ್ತಾರೆ ಅಲ್ಲಿನ ಸರ್ಕಾರ ಆ ರೀತಿಯಲ್ಲಿ ಗುಜಿ ಬಂದೋಬಸ್ತ್ ಮಾಡಿತ್ತು ಆ ರೀತಿ ಇರ್ತಕ್ಕಂಥ ಒಂದು ಬಂದೋಬಸ್ತ್ ಮಾಡೋ ಪ್ರಯತ್ನ ಮಾಡಬೇಕಾಗಿತ್ತು ಆ ಹಿನ್ನೆಲೆ ಒಳಗೆ ಕೆಲವು ಒಳ್ಳೆಯ ಪೊಲೀಸ್ ಅಧಿಕಾರಿಗಳು ಒಳ್ಳೆಯ ವ್ಯಕ್ತಿಗಳಂತೂ ವೆಚ್ಚಗಳಿಗೆ ಜನಸಾಮರ್ಥ್ಯ ಆಚರಣೆ ಅಂಥ ಒಳ್ಳೆಯ ಪೊಲೀಸ್ ಅಧಿಕಾರಿಗಳು ಯಾರೋ ಮಾಡಿದ ಅಂಥವ್ರು ಇವತ್ತು ಇಲ್ಲೇ ಒಂದು ಕಡೆ ಸಸ್ಪೆಂಡ್ ಆಗೋದನ್ನು ಕೇಳಿ ಇವತ್ತೆಲ್ಲ ಜನ ಇವತ್ತು ಬೇಸರ ಮಾಡ್ಕೊಂಡಿದ್ದು ಹಾಗಾಗಿ ಯಾರು ವೈಫಲ್ಯಕ್ಕೆ ಕಾರಣದಿಂದ ಅಂಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಿ ಆದರೆ ಪ್ರಾಮಾಣಿಕ ಅಧಿಕಾರಿಗಳ ಮೇಲೆ ಯಾವ ಕ್ರಮ ಕ್ರಮ ಕೈಗೊಳ್ಳಬಾರ್ದು ಮತ್ತು ನಮ್ಮ ಯುವಜನಾನು ಸಹ ಇಂತಹ ಘಟನೆಗಳು ಮುಂದೆ ಮರುಕಳಿಸೋ ರೀತಿಯಲ್ಲಿ ಒಂದು ಸಂಭ್ರಮಾಚರಣೆ ಮಾಡಿ ಸಂತೋಷಪಡಬೇಕು ಅದು ಜೀವ ಕಳ್ಕೊಳ್ಳಿ ಮಟ್ಟಿಗೆ ಸಹ ಮಕ್ಕಳನ್ನು ಕಳ್ಕೊಂಡು ನೆಲವಾಗಿದ್ದು ಇಲ್ಲೇ ಒಂದು ಕಡೆ ನಿರುಸಾಹಕ್ಕೆ ಒಳ್ಳೆ ಒಂದು ರಾಜ್ಯ ಒಳಪಟ್ಟಿದೆ ಅಂತ ಕಠಿಣ ಆದರೆ ರೀತಿಯಲ್ಲಿ ಸರ್ಕಾರನ ಮುನ್ನೆಚ್ಚರಿಕೆ ವಹಿಸಬೇಕು ಈ ಮೂಲಕ ನಮ್ಮ ಮನವಿ ಸಾವ್ಯವಸ್ಥೆ ಪರಿಸ್ಥಿತಿ